ನಮಸ್ಕಾರ ಗುರುಗಳೇ.
ಹಣ ಬಂದ, ಹಣ ಬಂದ, ಹಣ ಬಂದ.
ಇವತ್ತೇನ್ ಹೇಳಕ್ ಬಂದಿದ್ದೀನಪ್ಪ ಅಂದ್ರೆ,
ಹೇಳಪ್ಪ.
ಅಡಿಕೆ ತೋಟದಲ್ಲಿ ಇವಾಗ ಗರಿ ಬೀಳುತ್ತಲ್ಲ, ಗರಿ ಬಿದ್ದಿದ್ದು ಏನಾದ್ರೂ ನೀವು ಆಚೆಗಡೆ ಎತ್ತಾಕ್ತಾ ಇದ್ದೀರಾ, ಬಿಸಾಕ್ತಾ ಇದ್ದೀರಾ, ಇಲ್ಲ ಸುಟ್ಟಾಕ್ತಾ ಇದ್ದೀರಾ,
ನಿಮ್ಗೆ ಯಾಕೆ ಬೇಕದು? ತಿಕಾ ಮುಚ್ಕೊಂಡು ಹೋಗಲ್ಲ.
ಹಾಗೇನಾದ್ರೂ ಮಾಡ್ತಿದ್ರೆ ದಯವಿಟ್ಟು ಬಿಸಾಕಕ್ ಹೋಗ್ಬೇಡಿ, ವೇಸ್ಟ್ ಮಾಡಬೇಡಿ. ಯಾಕಪ್ಪ ಅಂತ ಅಂದ್ರೆ,
Why? Why? I don't understand.
ಬಿದ್ದಿದ್ದನ್ನ ಭೂಮಿಗೆ ಹಾಕಿದ್ರೆ ಕೊಳುತ್ರೆ ಅದೇ ಗೊಬ್ಬರ ಆಗುತ್ತೆ. ನೀವು ಆ ಗೊಬ್ಬರ ತಂದಾಕ್ತಿವಿ, ಈ ಗೊಬ್ಬರ ತಂದಾಕ್ತಿವಿ, ಗಿಡದಲ್ಲೇ ಇರುತ್ತೆ ಗೊಬ್ಬರ. ನಾವು ತಂದಾಕಿ ಅದನ್ನ ಮಾಡೋದು ಸ್ವಲ್ಪ ಕೊಳೆಯೋದು ಲೇಟ್ ಆಗ್ಬೋದು. ನೀಟಾಗಿ ಕೊಳೆತು ಗಿಡ ಯಾವತ್ತಿದ್ರೂ ಅದ್ರ ಆಹಾರ ಅದೇ ಸೃಷ್ಟಿ ಮಾಡ್ಕೊಳುತ್ತೆ. ನೀವು ಅದನ್ನ ಬಿಸಾಕ್ತಿದ್ರೆ ದಯವಿಟ್ಟು ಬಿಸಾಕಕ್ ಹೋಗ್ಬೇಡಿ.
ಆ ಇದೊಂದೇ ಕಡ್ಲ ಈ ಕಾಗದಕ್ಕೆ ಒಳ್ಳೆ ವಿಷಯ ಅಂತ ನೀನ್ ಹೇಳಿದ್ದು.
ದನ ಕರುಗಳಿಗೆ ಹುಲ್ ಕಟ್ ಮಾಡೋ ಮಿಷಿನ್ ಇದ್ರೆ ಅದನ್ನೊಂದು ತೋಟದ ಮಧ್ಯದಲ್ಲಿ ಇಟ್ಕೊಂಬಿಡಿ. ಒಂದ್ ಕಡೆ ಎಲ್ಲ ಬಿದ್ದಿರೋದನ್ನೆಲ್ಲ ಒಂದ್ ಕಡೆ ಎಲ್ಲ ಆಯ್ದು ಹಾಕೊಂಬಂದು ಒಂದ್ ಕಡೆ ಗುಡ್ಡೆ ಹಾಕ್ಬಿಟ್ಟು, ಒಂದಿನ ನೀವು ಫ್ರೀ ಇರೋ ಟೈಮಲ್ಲಿ ನೀವು ಕೆಲ್ಸಕ್ಕೆ ಹೋಗೋರಾಗಿದ್ರೆ ಅಥವಾ ನಿಮಗೆ ಬಿಡುವಿಲ್ಲ ಅಂತ ಅಂದ್ರೆ, ಯಾವತ್ತಾದ್ರೂ ಕೆಲ್ಸಕ್ಕೆ ಹೋಗೋರಾದ್ರೆ ಭಾನುವಾರದ ಹೊತ್ತು ಫ್ರೀ ಇರ್ತೀರಲ್ಲ, ಏನದು ನಿನ್ನೇನು ಒಂದು 500-600 ಗಿಡ ಅಂತ ಅಂದ್ರೆ ಒಂದು ಅರ್ಧ ಗಂಟೆ ಕೆಲಸ ತಂದು ತಂದು ಆಯ್ದಾಕೋದು. ಎಲ್ಲ ತಂದು ಒಂತಕ್ಕೆ ಹಾಕ್ಬಿಟ್ಟು ಒಂದಿನ ಮಿಷಿನಿಗೆ ಕೊಟ್ಬಿಡ್ರಿ.
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಮಿಷಿನಿಗೆ ಕೊಟ್ಟು ಅದು ಬಿದ್ದಿದ್ದನ್ನು ಒಂತಕ್ಕೆ ಹಾಕ್ಬೇಡಿ. ಯಾಕಂದ್ರೆ ಒಂತಕ್ಕೆ ಇದ್ರೆ ಕೊಳೆಯೋದು ತುಂಬ ಲೇಟ್ ಆಗುತ್ತೆ. ಯಾಕಂದ್ರೆ ಒಂದೇ ಹತ್ರ ಬೀಳುತ್ತಲ್ಲ, ಅದ್ರ ಮೇಲ್ಗಡೆ ಮಣ್ಣು ಬಿದ್ದರೆ ಕೊಳೆಯಕ್ಕೆ ಸಾಧ್ಯ. ಅದರಿಂದ ಮಿಷಿನ್ ಇರೋರು ಇಲ್ಲಾಂದ್ರೆ ಇಲ್ದೋರು ನೋಡಿ, ನಿಮಗೆ ಅನುಕೂಲ ಇದ್ರೆ ತಾಂಬನ್ನಿ,
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಇಲ್ಲ ಮಚ್ಚಲ್ಲೇ ಹೊಡೀರಿ, ಏನು ಅದ್ರಲ್ಲೇನಿಲ್ಲ. ಈಗ ನೋಡಿ, ನಮ್ಮ ಹತ್ರ ಮಿಷಿನ್ ಇತ್ತು, ಅದ್ಯಾಕೋ ಸ್ವಲ್ಪ ಕರೆಕ್ಟಾಗಿ ವರ್ಕ್ ಆಗ್ತಿರ್ಲಿಲ್ಲ, ಮಾರಾಕಿದ್ವಿ.
ಅಯ್ಯೋ ದೇವಾ.
ಈಗಲೇ ನಾವು ಈ ತರ ತುಂಡು ಮಾಡಿದ್ವಿ ನೋಡಿ, ನಾವು ಅಡಿಕೆ ಪಟ್ಟೆ ಸಮೇತನೂ ಬಿಟ್ಟಿಲ್ಲ.
ನೀರ್ ಹಾಕೊಂಡ್ ಕುಡ್ದ್ಬಿಟ್ಟು ನನ್ನ ಮಗನವು ಬಿಟ್ಟು ಎಣ್ಣೆ ಕುಡ್ದ್ ನೋಡು, ನಮ್ಮ ತಲೆ ತಿನ್ನದ.
ಅದನ್ನು ವೇಸ್ಟ್ ಮಾಡಕ್ ಹೋಗ್ಬೇಡಿ. ಸುಮ್ಮನೆ ವೇಸ್ಟ್ ಅಂದ್ರೆ ಬಿಸಾಕಿದ್ರೆ ವೇಸ್ಟ್ ಆಗುತ್ತೆ. ಕರೆಕ್ಟಾಗಿ ಗಿಡಕ್ಕೆ ನೀರೊಂದು ಬಿಡಬೇಕು.
ಓಹೋ, ಇವ್ರು ಯಾರೋ ದೊಡ್ಡ ತಿಕ್ಕಲ್ ಸೂಳೆ ಮಕ್ಳು ಇವ್ರು.
ಅಲ್ದಿರ್ ಏನಾಗುತ್ತೆ ಅಂತ ಅಂದ್ರೆ, ಈಗ ಅದ್ರ ಮೇಲೆಲ್ಲ ಮಣ್ಣು ಕೂತ್ಕೊಳುತ್ತಲ್ಲ, ಅದು ನೀಟಾಗಿ ಕೊಳೆಯಕ್ಕೆ ಸ್ಟಾರ್ಟ್ ಆಗುತ್ತೆ. ಕೊಳತ್ರೆ ಅದೇ ಗೊಬ್ಬರ ಆಗುತ್ತೆ. ನೀವು ಆ ಗೊಬ್ಬರ ತರಬೇಕು, ಈ ಗೊಬ್ಬರ ತರಬೇಕು, ಅದನ್ನ ತರಬೇಕು, ಇದನ್ನ ತರಬೇಕು, ವೇಸ್ಟ್ ಅವು.
ಮಿಂಡ್ರಿ ಗುಟ್ಟಿನ ಮುಂಡೆ ನೀನ್ ಯಾವ ಊರ್ ನಿಂದು?
ಹಂಗಂತ ನೀವು ಗಿಡಕ್ಕೆ ಗೊಬ್ಬರ ಹಾಕ್ಬೇಡ್ರಿ ಅಂತ ಹೇಳ್ತಿಲ್ಲ ನಾನು. ಏನೇಂದ್ರು ನಾವು ಗೋರ್ಮೆಂಟ್ ಗೊಬ್ಬರಕ್ಕಿಂತ ರಾಸಾಯನಿಕವಾಗಿ ಮಾಡೋ ಗೊಬ್ಬರನೇ ಬೆಸ್ಟು ಅಂತ ನಮ್ಮ ಪ್ರಕಾರ. ಇನ್ನೊಂದು, ಆದಷ್ಟು ಜಾಸ್ತಿ ತೋಟಗಳನ್ನ ಗೇಯಕ್ಕೆ ಹೋಗಬೇಡಿ.
ಯಾಕಪ್ಪ ಅಂತ ಅಂದರೆ
Why? Why? I don't understand.
ಸ್ವಲ್ಪ ಸೊಪ್ಪು ಸೆಲ್ಕೊಂಡಿದ್ದೀವಿ, ಗಿಡ ಬದನೆ ಗಿಡ, ಅದೇ ಅಡಿಕೆ ಗಿಡದಕ್ಕೆ ಬದನೆ ಗಿಡ ಹಾಕಿದ್ದೀವಿ ಅಂತ ಹೇಳಿದ್ನಲ್ಲ, ಅದು ಇನ್ನೂ ಚಿಕ್ಕ ತೋಟ, ಅಂದರೆ ಈ ವರ್ಷ ಹುಸಿ ಹೊಡಿತಾವೆ, ಅದನ್ನು ಸ್ವಲ್ಪ ಗೇಯ್ಕೊಂಡಿದ್ವಿ. ಈಗ ಗೊನೆ ಬಂದಿರೋ ತೋಟದಾಗೆ, ಅಂದರೆ ಫಸ್ಲಿಗೆ ಬಂದಿರೋ ತೋಟದಾಗೆ ಆದಷ್ಟು ಗೇಯಕ್ಕೆ ಹೋಗ್ಬೇಡಿ. ಹೇಗಪ್ಪ ಅಂದರೆ ನಮಗೆ ಕಂಡು ಬಂದಿರೋ ಪ್ರಕಾರ ಬೇರೆ ಅರ್ಧಷ್ಟು ಒಂದು ಗೊನೆ ಕಮ್ಮಿ ಅಂತ ಆ ವರ್ಷದಲ್ಲಿ.
ಯಾವ ಇವು ಇವೆಲ್ಲ?
ಬೇರ್ನ ಆದಷ್ಟು ಅರ್ಸಕ್ಕೆ ಹೋಗ್ಬೇಡಿ, ಅಂದರೆ ಕಟ್ ಮಾಡಬೇಡಿ. ಆದಷ್ಟು ಮೇಲೆ ಈಗ ಹುಲ್ಲು ಪಲ್ಲು ಇತ್ತು ಅಂದರೆ ಹುಲ್ಲೋಡಿರಿ. ಇಲ್ಲ ನಿಮಗೆ ಬುಡ ಬಿಡಿಸ್ ಗೊಬ್ಬರ ಗಿಬ್ಬರ ನಾವು ಬುಡಕೆ ಹಾಕೋದು ಅಂತ ಅಂದರೆ ಆದಷ್ಟು ಬುಡಕೆ ಹಾಕ್ಬೇಡಿ. ಯಾಕಂದ್ರೆ ಗಿಡದ ಬೇರು ಹೊಲ್ ತುಂಬ ಇರುತ್ತೆ. ನೀವು ಬುಡಕ್ ಹಾಕಿದ್ರೆ ರಸ ತಾಣೋದು, ಬುಡಕ್ ಹಾಕಿದ್ರೆ ಗೊಬ್ಬರ ಗಿಡಕ್ಕೆ ಹೋಗೋದು ಅನ್ನೋದು ಸುಳ್ಳು. ಈ ಥರ ಇಲ್ಲಿದೆಯಲ್ಲ, ನೀವೇ ನೋಡಿ, ಈ ಕಡೆ ಒಂದು ಸಾಲಿದೆ, ಈ ಕಡೆ ಒಂದು ಸಾಲಿದೆ, ಈ ಮಧ್ಯದಲ್ಲಿ ಗ್ಯಾಪ್ ಇದೆಯಲ್ಲ, ಈ ಮಧ್ಯದಲ್ಲಿ ಗ್ಯಾಪಲ್ಲಿ ಒಂದು ಸ್ವಲ್ಪ ತಕ್ಕಳಿ. ಯಾಕಂದ್ರೆ ಮಧ್ಯದಲ್ಲೂ ಬೇರೆ ಇರ್ತವೆ, ಅರಿಯಲ್ಲ ಅಂತ ಹೇಳಲ್ಲ, ಸ್ವಲ್ಪ ಸುಮಾರ ಮೇಲೆ ತಕ್ಕಳಿ. ಮೇಲೆ ತೆಗೆದ್ಬಿಟ್ಟು ಅದಕ್ಕೆ ಹಾಕ್ಬಿಟ್ಟು ಮುಚ್ಚಿಬಿಡಿ.
ಹಾ, ನಿಧಾನಕ್ಕೆ ಮಾತಾಡಿ, ಕೇಳಿಸ್ತೈತಿ. ನಮ್ಮ ಕೂಗ್ತೀವಲ್ಲ ಸ್ವಾಮಿ.
ಯಾಕಂದ್ರೆ ಹೊಲ್ ತುಂಬ ಬೇರೆ ಇರ್ತವೆ. ನೀವು ಅದನ್ನ ಗಿಡಕ್ಕೆ ಹಾಕ್ಬೇಕು, ಗಿಡದ ಬುಡಕ್ಕೆ ಹಾಕ್ಬೇಕು, ಬುಡಕ್ಕಿದ್ರೇನೆ ಇದಾಗೋದು, ಹಂಗೇನಂತಿಲ್ಲ. ಅದ್ರ ಬಗ್ಗೆ ಹೇಳೋಣ ಅಂತ. ದಯವಿಟ್ಟು ನೀವೇನಾದರೂ ಅಡಿಕೆ ಪಟ್ಟೆ ಏನಾದರೂ ವೇಸ್ಟ್ ಮಾಡ್ತಿದ್ರೆ, ಇಲ್ಲ ಕೆಲವರು ಮಾರ್ತಾರೆ, ಅದು ಅವ್ರವ್ರಿಗೆ ಬಿಟ್ಟಿದ್ದು. ಏನಪ್ಪ ಅಂದ್ರೆ ಅಡಿಕೆ ಪಟ್ಟೆ ಕೊಯ್ಕೊಂಡು ಮಾರ್ತಾರೆ, ಗರಿ ಬಿಸಾಕ್ತಾರೆ, ಅದಾಕ್ತಾರೆ. ಅಡಿಕೆ ಪಟ್ಟೆ ಮಾರಬೇಡ್ರಿ ಅಂತ ನಾನು ಹೇಳಕ್ ಹೋಗ್ತಿಲ್ಲ, ಅದು ಮಾರೋದು ಬಿಡೋದು ನಿಮಗೆ ಬಿಟ್ಟಿದ್ದು. ಅಕಸ್ಮಾತ್ ನೀವು ಮಾರದೆ ಏನಾದರೂ ವೇಸ್ಟ್ ಮಾಡ್ತಾ ಇದ್ದೀರಾ, ಇಲ್ಲ ಯಾರಾದರೂ ಅವರು ಇವರು ಕೊಯ್ಕೊಂಡು ಹೋಗ್ತಾವ್ರೆ, ಸುಮ್ಮನೆ ವೇಸ್ಟ್ ಆಗುತ್ತೆ ಅಂತ ಆ ಥರ ಏನಾದರೂ ಇದ್ದರೆ
ನಮ್ಮನ್ನ ಈ ಶತಾಬ್ದಿ ಎಕ್ಸ್ಪ್ರೆಸ್ ರೈಲು ಹೇಳ್ದಂಗ್ ಹೋದಂಗ್ ಹೋಗ್ತಿಯಲ್ಲ, ಒಂದೇ ಸಮ ಹಂಗನ ಹೊರ್ಗನ ಹೋಗಲ್ವಲ್ಲ ನೀನ್ ತಾಯಿನಾಕೆ ನೀನು.
ದಯವಿಟ್ಟು ಬಿಸಾಕಕ್ಕೆ ಹೋಗ್ಬೇಡಿ, ಎತ್ತಾಕಕ್ಕೆ ಹೋಗ್ಬೇಡಿ. ತೋಟದಲ್ಲಿ ಅವು ಹುಲ್ಲೋಡಿಸ್ಬೇಕು ಆ ಟೈಮಲ್ಲೆಲ್ಲ ಎತ್ತಾಕೋದು, ಬಿಸಾಕ್ ಸುಟ್ಟಾಕೋದು, ಹಂಗೆಲ್ಲ ಮಾಡಕ್ಕೆ ಹೋಗ್ಬೇಡಿ. ಯಾಕಂದರೆ ಅದೇ ಚೆನ್ನಾಗಿ ಗೊಬ್ಬರ ಆಗುತ್ತೆ, ಒಳ್ಳೆ ಗೊಬ್ಬರ ಅದು. ಹೇಳಬೇಕು ಅಂದರೆ ನಾವು ಅಂಗಡೀಲಿ ತಂದು ಹಾಕೋ ಗೊಬ್ಬರಕ್ಕಿಂತ ಉತ್ತಮ ಅದು. ತುಂಡು ತುಂಡಾಗಿ ಚಿಕ್ಕದಾಗಿ ಹಂಗೆ ಉದ್ದ ಕಟ್ ಮಾಡಿ ಕಟ್ ಮಾಡಿ ಕಟ್ ಮಾಡಿ ನೀಟಾಗಿ ಎಲ್ಲ ಅಳ್ಕೊಂಬರ್ರಿ. ಅಳ್ಕೊಂಡ್ರೆ ಏನಾಗುತ್ತೆ ಅಂದರೆ ಅದು ಅಳ್ಕೊಂಡಿದ್ದು ಕೊಳೆಯುತ್ತೆ. ಏನು ಈಗ ಮದುವೆ ಆಗ್ದಂಗೆ ಮಕ್ಕಳಾಗಲ್ಲ, ಹಾಗೇನೆ ಈ ಸಲ ತೋಟಕ್ಕೆ ಹೋಯ್ತೀರ ನೀವು, ಆ ಸಲ ಬಿದ್ದಿದ್ದೆಲ್ಲ ಗರಿ ಕೊಳ್ತ್ರೆ ಮುಂದಿನ ಸಲಿಗಂತೂ ಫಲ ಸಿಗುತ್ತೆ. ಮುಂದಿನ ಸಲ ಗೊನೆ ಹೊಡೆದೇ ಹೊಡಿತವೆ, ಅಷ್ಟೊತ್ತಿಗಂತೂ ಫಲ ಸಿಗುತ್ತೆ. ನೀವು ಈ ಗೊಬ್ಬರ ಹಾಕಿದ್ದು ಅಷ್ಟೇ, ನಿಮಗೆ ಫಲ ಬರೋದು ಯಾವಾಗ ಹೇಳಿ? ನೀವು ಇವಾಗ ಅಂಗಡೀಲಿ ಗೊಬ್ಬರ ತಂದು ಹಾಕಿರು, ಈಗ ತಂದು ಹಾಕಿರು, ಆ ಹುಸಿ ಹೊಡೆದಾಗ್ಲೇ ಫಲ.
ಆಯ್ತು, ಕಟ್ ಮಾಡು ನೀವು.
ಸುಮ್ಮನೆ ಅದು ಇಷ್ಟು ದಿನ ಯಾರಾದರೂ ಮಾಡ್ತಿರೋರ್ಗೆ ಹೇಳ್ತಿಲ್ಲ, ಇನ್ ಕೇಸ್ ಯಾರಾದರೂ ಈ ವಿಡಿಯೋ ನೋಡ್ತಿದ್ದು ವೇಸ್ಟ್ ಮಾಡ್ತಿದ್ರೆ ದಯವಿಟ್ಟು ವೇಸ್ಟ್ ಮಾಡೋಕೆ ಹೋಗ್ಬೇಡಿ ಅಂತ ಹೇಳ್ತೀನಿ. ಮತ್ತು ಅಡಿಕೆ ಗಿಡಕ್ಕೂ ನೀವು ಆದಷ್ಟು ಜಾಸ್ತಿ ನೀರು ಕಟ್ಟಕ್ಕೆ ಹೋಗ್ಬೇಡಿ.
ಭಿಕ್ಷೆ ಬೇಡದವ್ರು ಮಾತಾಡ್ದಂಗ್ ಮಾತಾಡೋದ್ ನೋಡು, ಅವನು ಕುಡ್ದು ಬಿಟ್ಟವ್ ನೀವು ಯಾವ ತೂಲ್ ನನ್ ಮಗ.
ಯಾಕಪ್ಪ ಅಂತಂದರೆ ಈಗ ಒಬ್ಬೊಬ್ರದ್ದು ನೆಲದ ಮೇಲೆ ಹೋಗುತ್ತೆ, ಅದ್ರ ಬಗ್ಗೆ ಮಾತಾಡೋಣ. ಒಬ್ರದ್ದು ಕರ್ಲು ನೆಲ ಇರುತ್ತೆ, ಒಬ್ರದ್ದು ಕೆಂಪು ಮಣ್ಣು ಇರುತ್ತೆ. ಮಳ್ಳು ನೆಲಕ್ಕೇನೋ ಒಂದ್ಸಲ ಈ ಕರ್ಲು ನೆಲ ಇರ್ತಾವಲ್ಲ ಗಿಡಗಳು ಹೆಂಗೆ ಅಂದ್ರೆ ಅಲ್ಲೇ ಮಟವೈಕಂತವೆ, ಇತ್ಲಾಗ ಎತ್ರಕ್ಕೂ ಬೆಳೆಯಲ್ಲ, ಇತ್ಲಾಗ ಗಿಡ ಐದಾವೆ ಅಂತನೂ ಒಂದ್ಸಲ. ಅದ್ರ ಬಗ್ಗೆನೂ ಗಿಡಕ್ಕೆ ಯಾಕೆ ನೀರು ಜಾಸ್ತಿ ಬಿಡಬಾರ್ದು, ಬಿಟ್ಟರೆ ಏನಾಗುತ್ತೆ ಅದ್ರ ಬಗ್ಗೆನೂ ಮಾತಾಡೋಣ
ತಾಯಿನಾಯ್ಕೆ ನನ್ನ ಮಕ್ಳನ್ನ ಯಾರನ್ನ ಉತ್ತಮರು ಅಂತಾರೆ ಇವ್ರನ್ನ.
ಮುಂದಿನ ವೀಡಿಯೋಗಳಲ್ಲಿ. ಇದರಲ್ಲಿ ಹಿಂಗೆ ಅಡಿಕೆ ಪಟ್ಟೆ ಏನಾದರೂ ವೇಸ್ಟ್ ಮಾಡ್ತಿದ್ರೆ ಇದ್ರಲ್ಲಿ ತಿಳಿಸ್ಕೊಡೋಣ. ತೆಂಗಿನ ಗಿಡಗಳು ಅಷ್ಟೇ, ಈಗ ತೆಂಗಿನ ಗಿಡ ಇದ್ದರೆ, ಅಡಿಕೆ ಗಿಡದಲ್ಲೇ ತೆಂಗಿನ ಗಿಡಗಳಿದ್ರೆ ಸರಿ ಇದ್ದಿದ್ದು ಅದನ್ನೂ ಅಷ್ಟೇ ಅಚ್ಚುಕಟ್ಟಾಗಿ ನೀಟಾಗಿ ಪುಡಿ ಮಾಡಿಬಿಟ್ಟು ಇದು ಮಚ್ನಾಗೋ ಮಿಷಿನೆಲ್ಲ ಕತ್ತರಿಸ್ಬಿಟ್ಟು ನೀಟಾಗಿ ಅಲ್ಡ್ಬಿಡಿ. ಯಾವುದೊಂದು ನಿಮಗೆ ಸಿಕ್ಕಿದ್ದು ಯಾವುದನ್ನು ವೇಸ್ಟ್ ಮಾಡೋಕೆ ಹೋಗ್ಬೇಡಿ. ಈಗ ಇನ್ನೊಂದು ಏನಪ್ಪ ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಇನ್ಸ್ಟಾಗ್ರಾಮಲ್ಲಿ 100K ಮತ್ತು ಯೂಟ್ಯೂಬಲ್ಲಿ 50K ಆದರೆ ಗಿವ್ ಅವೇ ಮಾಡ್ತೀವಿ ಅಂತ ಯೂಟ್ಯೂಬಲ್ಲಿ ಹೇಳ್ತಿರ್ತಾರೆ. ಈಗ ನಾವು ಅವ್ರು ಮಾಡೋದು ಅದು ಅವರಿಗೆ, ನಮ್ದು ಏನಪ್ಪ ಹೇಳ್ತಾ ಇದ್ದೀನಿ ಅಂದರೆ, ಯಾರಾದರೂ ರೈತರಿಗೆ ಚಿಕ್ಕ ಪುಟ್ಟ ಹಿಡುವಳಿದಾರ್ಗೆ, ಈಗ 1 ಎಕರೆ 2 ಎಕರೆ ಇರೋ ಅಂಥವ್ರಿಗೆ ಯಾರಿಗಾದ್ರೂ ಒಂದು ಟಿಲ್ಲರ್ ಕೊಡ್ಸೋಣ ಅಂತ ನನ್ನಿದು. ಈಗ ಚಿಕ್ಕದು ಮಿಷಿನರಿ ಬಂದಿದೆಯಲ್ಲ, 6 HP 9 HP, ಆಮೇಲೆ VST, ಆ ಥರದ್ರಲ್ಲಿ ಒಂದು 6 HP ಅದೊಂದು 55-60 ಸಾವಿರ ಆಗ್ಬೋದು. ನಿಮ್ಮಿಂದ ಯಾರಿಗಾದ್ರೂ ಹೆಲ್ಪ್ ಆಗುತ್ತೆ, ದಯವಿಟ್ಟು ನಿಮ್ಮ ಸಪೋರ್ಟಿಂದ ಒಬ್ರಿಗೆ ಹೆಲ್ಪ್ ಆಗುತ್ತೆ ಅಂತ ಅಂದರೆ ಅಷ್ಟೇ ಖುಷಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡೋದು ಮರಿಬೇಡ್ರಿ. ಮತ್ತು ನಾಳೆ
ಭೇಟಿಯಾಗೋಣ. ನಮಸ್ಕಾರ.